ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ ಜನರ ಸೇವೆ ಜನಾರ್ದನ ಸೇವೆ ಎಂಬುವ ಆರಿಕುಂಟೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆರ್ಎಲ್ ಜಾಲಪ್ಪ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಶ್ರೀ ದೇವರಾಜ್ ಅರಸು ವೈದ್ಯಕೀಯ ಮಹಾವಿದ್ಯಾಲಯ ಕೋಲಾರ ಹಾಗೂ ರೀಡೋ ಸೇವಾ ಸಂಸ್ಥೆ ಮತ್ತು ಹಿಂದೂಸ್ತಾನ್ ಕೋಕೋ ಕೋಲಾ ಹಾಗೂ ಫೈವ್ ಫೋರ್ ಡಿ ಫೌಂಡೇಶನ್ ವತಿಯಿಂದ ಶಿಬಿರ ಕಾರ್ಯಕ್ರಮ. ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ನುರಿತ ತಜ್ಞರು ವೈದ್ಯಕೀಯ ಉಚಿತ ಸೇವೆ, ಆರೋಗ್ಯ ತಪಾಸಣೆ ಮತ್ತು ಶಿಬಿರದಲ್ಲಿ ಭಾಗವಹಿಸಿದ ಸದುಪಯೋಗ ಮಹಿಳೆಯರು, ಪುರುಷರು, ಮಕ್ಕಳು, ಯುವ ಮುಖಂಡರು ಭಾಗವಹಿಸಿ ಶಿಬಿರದಲ್ಲಿ ಉಚಿತವಾಗಿ ಕಣ್ಣಿನ ಶಸ್ತ್ರ ಚಿಕಿತ್ಸೆಯನ್ನು ಮಾಡಲಾಗುವುದು. ಈ ಕಾರ್ಯಕ್ರಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಚ್ ಚಲಪತಿರವರು ಹಾಗೂ ಲೆಕ್ಕ ಸಹಾಯಕರು ಕೆ ಶ್ರೀನಿವಾಸ ಮೂರ್ತಿ, ಪಂಚಾಯಿತಿ DO K Muni Kadirappa ಉಪಸ್ಥಿತರಿದ್ದು, ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಅಧಿಕಾರಿಗಳು, ಲೆಕ್ಕ ಸಹಾಯಕರು ಶ್ರೀನಿವಾಸ ಮೂರ್ತಿರವರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆರ್ಎಲ್ ಜಾಲಪ್ಪ ಆಸ್ಪತ್ರೆ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಗೂ ಈ ಭಾಗದ ಎಲ್ಲ ಜನಸಾಮಾನ್ಯರು ಉಚಿತ ಆರೋಗ್ಯ ಸೇವೆ ಸಹಕರಿಸಿದ್ದು, ಇದೇ ಸಂದರ್ಭದಲ್ಲಿ ಆರ್ಎಲ್ ಜಾಲಪ್ಪ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು ಮಾತನಾಡಿ, ಕಣ್ಣಿನ ತಜ್ಞರು ಹಾಗೂ ಮೆಡಿಸಿನ್ ಸಿಬ್ಬಂದಿ ವರ್ಗದವರು, ಎಲ್ಲ ಜನಸಾಮಾನ್ಯರು ಉಚಿತ ಸೇವೆ ಶಿಬಿರ ಹಮ್ಮಿಕೊಂಡಿದ್ದರು. ಅದೇ ರೀತಿ ಎನ್ಜಿಒ ಸಂಸ್ಥೆ ವತಿಯಿಂದ ಕಾರ್ಯಕ್ರಮ ಹಾಗೂ ಹಿಂದೂಸ್ತಾನ್ ಕೋಕೋ ಕೋಲಾ, ವೈಫೋರ್ the foundation, reed ಸೇವಾ ಸಂಸ್ಥೆ ವತಿಯಿಂದ ಕಾರ್ಯಕ್ರಮ ಆಯೋಜಿಸಿದ್ರು ಎಂಬುದಾಗಿ ತಿಳಿಸಿದರು. ಈ ದಿನ ಪಂಚಾಯಿತಿ ಆವರಣದಲ್ಲಿ ಉಚಿತ ಶಿಬಿರಕ್ಕೆ ಬಂದಿರುವ ಎಲ್ಲರಿಗೂ ಪಂಚಾಯಿತಿ ವತಿಯ ಅಧ್ಯಕ್ಷರು ಹಾಗೂ ಈ ಭಾಗದ ಮುಖಂಡರು ಲಕ್ಷ್ಮಣ್ ರೆಡ್ಡಿ, ಯುವ ಮುಖಂಡ ಆನಂದ್ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸಿದರು.
ಹ್ಞೂ, ಹುಷಾರಾಗಿ. ಅದೇ ಅದೇ ಗೇಟಿಗೆ ಬ ಲಾಕಪ್ಪ ಸಾಕು, ನಾ ಅವರು ಹೇಳ್ತೀನಿ, ಅವ್ರು ಬಂದು ತಗೊಂಡು ಹೋಗ್ತಾರೆ. ಹ್ಞೂನ್ಪ.
ಆರಿಕುಂಟೆ ಗ್ರಾಮ ಪಂಚಾಯತಿ ಕಡೆಯಿಂದ ಮತ್ತು ಅದೇ ರೀತಿಯಾಗಿ ರೀಡೋ ಸೇವಾ ಸಂಸ್ಥೆ ಎನ್ ಜಿ ಒ ಕಡೆಯಿಂದ ಈ ಒಂದು ಕ್ಯಾಂಪ್ ಅನ್ನು ಆರ್ಗನೈಸ್ ಮಾಡಿರುತ್ತಾರೆ. ರೀಡೋ ಸೇವಾ ಸಂಸ್ಥೆ, ಗುರುಮಕೊಂಡ, ಅನ್ನಮಯ್ಯ ಜಿಲ್ಲೆ, ಆಂಧ್ರ ಪ್ರದೇಶ ಇವರ ಕಡೆಯಿಂದ ಆರ್ ಎಲ್ ಜಾಲಪ್ಪ ಹಾಸ್ಪಿಟಲ್ ಕಡೆಯಿಂದ ಕ್ಯಾಂಪ್ ಅನ್ನು ಆರ್ಗನೈಸ್ ಮಾಡಬೇಕೆಂದು ಆ, ತಿಳಿಸಿದ ತಕ್ಷಣ ನಾವು ಕ್ಯಾಂಪ್ ಇಲ್ಲಿ ನಡೆಸಿಕೊಡಲು ಮಾಡ್ಕೊ ಉದ್ದೇಶ ಮಾಡ್ಕೊಂಡು.
ದಿನಾಂಕ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಈ ದಿನ ಆರ್ಕುಂಟೆ ಗ್ರಾಮ ಪಂಚಾಯತಿ ಕಾರ್ಯಾಲಯದ ಆವರಣದಲ್ಲಿ ಶ್ರೀ ದೇವರಾಜ ಅರಸು ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರುತ್ತಾರೆ. ಈ ಏರ್ಪಡಿಸಿದ ನಮ್ಮ ಗ್ರಾಮ ಪಂಚಾಯತ್ ಸಹಯೋಗವನ್ನು ಕೇಳಿದಾಗ ನಾವು ಮನಸ್ಫೂರ್ತಿಯಾಗಿ ಒಪ್ಪಿ ಇಲ್ಲಿ ಉಚಿತ ತಪಾಸಣಾ ಶಿಬಿರವನ್ನು ಏರ್ಪಡಿಸಲು ನಮ್ಮ ಅಧ್ಯಕ್ಷರು, ಪ- ಪಂಚಾಯತ್ ಅಭಿವೃದ್ಧಿ ಕಾರ್ಯಗಳು ಎಲ್ಲ ನಮ್ಮ ಸಿಬ್ಬಂದಿ ಸಹಕಾರದೊಂದಿಗೆ ಈ ದಿನ ಉಚಿತ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರುತ್ತಾರೆ. ಇದರ ಬಗ್ಗೆ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯ ಆ, ವಿಭಾಗದ ಇವರು ಸಹ ಆ, ದೀರ್ಘವಾಗಿ ಹೇಳ್ತಾರೆ.
ಅಂತ ಹೇಳ್ಬಿಟ್ಟು ನಾವು P R O R L Jalappa hospital work ಮಾಡ್ತಾ ಇದ್ದೀವಿ. ಹ್ಮ್. ಗ್ರಾಮೀಣ ಪ್ರದೇಶದಲ್ಲಿ ಏನಾದರೂ ಒಬ್ಬ ಹೆಲ್ತ್ ಇಶ್ಯೂಸ್ ಇದ್ದರೆ ಒಂದು ಜನರಲ್ ಹೆಲ್ತ್ ಕ್ಯಾಂಪ್ ಥರ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ನಾವು ಈ ಒಂದು ಆರಿಕುಂಟೆ ಗ್ರಾಮ ಪಂಚಾಯತಿಗೆ ಕಣ್ಣಿನ ತಪಾಸಣೆ ಶಿಬಿರ ಅವರು ಬಂದಿದ್ದೀವಿ. ಅದೇ ರೀತಿ ಮೆಡಿಸಿನ್ ಕಡೆಯಿಂದ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದೀವಿ ಮತ್ತು ಒ ಬಿ ಜಿ ಡಿಪಾರ್ಟ್ಮೆಂಟ್, ಮೂರು ಡಿಪಾರ್ಟ್ಮೆಂಟ್ ಬಂದಿದ್ದೀವಿ. ಆ, ಗ್ರಾಮೀಣ ಪ್ರದೇಶದಲ್ಲಿ ಆ, ಕೆಲವರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಇರುತ್ತೆ. ಬಂದು ಆ, ಇಲ್ಲಿ ತೋರಿಸಿದ್ರೆ ಅವರಿಗೆ ರೆಫರ್ ಮಾಡ್ಕೊಡ್ತೀವಿ. ಹಾಸ್ಪಿಟ್ಲ್ಗೆ ರೆಫರ್ ಮಾಡಿದ್ರೆ ನಾಲ್ಕನೇ ತಾರೀಕು ಕೊಟ್ಟಿದ್ವಿ, ನೆಕ್ಸ್ಟ್ ಮಂತ್ ನಾಲ್ಕನೇ ತಾರೀಕು ಕೊಟ್ಟಿದ್ದೀವಿ. ಅವತ್ತು ಬಂದರೆ ಅವ್ರಿಗೆ ಫ್ರೀಯಾಗಿ ಆಪ್ರೇಷನ್ ಎಲ್ಲ ಫ್ರೀಯಾಗಿ ಮಾಡ್ಕೊಡ್ತೀವಿ. ಆರ್ ಎಲ್ ಜಾಲಪ್ಪ ಹಾಸ್ಪಿಟಲ್ ಕಡೆಯಿಂದ ಫ್ರೀಯಾಗಿ ಮಾಡ್ಕೊಡ್ತೀವಿ ಅಷ್ಟೇ ಸರ್.
ಹೆಚ್ಚಿನ ಚಿಕಿತ್ಸೆಗೆ ನಿಮ್ಮೊಂದು ದಿನಾಂಕ ನಿಗದಿಪಡಿಸಿದ್ರೆ ಆ ದಿನಾಂಕಕ್ಕೆ ನಿಮ್ಮ ಆಸ್ಪತ್ರೆಗೆ ರವಾನಿಸ್ತೀವಿ.
ಹಾಸ್ಪಿಟಲ್. ಹೌದು ಸರ್.
ಹೋಗೋದು ಬರೋದೆಲ್ಲ ನಿಮ್ದೇ ಖರ್ಚು.
ನಮ್ಮದೇ ನಮ್ಮದೇ ಇರುತ್ತೆ.